ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ್ಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಪಡೆದಾಳಕ ಮೂತಿಯಲ್ಲಿ ನಿಮ್ಮರು ನಿಂಬ್ಯಾಕ.
ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ದುಃಖ.
ಹೌದಾ?
ಆ ಧನ್ಯ ಅಂದ ಶಿವ ಮನದಾಗ ನಕ್ಕ. ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ದುಃಖ, ಧನ್ಯ ಅಂದ ಶಿವ ಮನದಾಗ
ಹೊಕ್ಕ.
ನಕ್ಕ. ಬಂದಾಕಿ ಕೈಯಾಗ ಸಿಕ್ಕ ಕೂಡಿ ಹೋಗ್ಯಾರೋ ಕೈಲಾಸ.
ತನಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ.
ಹೌದುವಾ?
ಆ ಎಣಸಿದರಂದಿ ತಯ್ಯದಿಯಾಗ ಧಕ್ಕ. ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ ಎಣಸಿದರಂದಿ ತಯ್ಯದಿಯಾಗ
ಲೆಕ್ಕ.
ಮ್ಯಾದರ ಖ್ಯಾತೈನ ಮನಸ್ಸಿನ ತೂಕ ಮಾದೇವ ಮಾಡ್ಯಾನ ಮನಿ ಒಳಗ
ಹೊಕ್ಕ. ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ನೀ ಬಾರೋ ನನ್ನ ಹೆಂಗಚ್ಚ ತನಕ.
ಹೌದಾ?
ಆ ಕಂಚಿನ ಕಲ್ಮ ತಿಳಿಯೋಳೆ ಪಕ್ಕ. ಏ ನೀ ಬಾರೋ ನನ್ನ ಹೆಂಗಚ್ಚ ಕಂಚಿನ ಕಲ್ಮ ತಿಳಿಯೋಳೆ ಪಕ್ಕ.
ತನಕ
ರಾಮಚಂದ್ರನ ಕವಿಯ ನಾಜುಕ ಸಾವಿಸ ಪದವಿ ಸಾವಿಲ್ಲೋ ಅದಕ್ಕ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಯಪ್ಪು, ಏನು ತಿರುಗಾಡಿ ತಗೋಬೇಡ. ಟೈಮ್ ಎಷ್ಟಾತದಮ್ಮ?
ಯಾವ ಅಣ್ಣ ಸ್ವರೂಪ ಆದಂಥವ್ರು ಲಕ್ಷ್ಮಣಣ್ಣ, ಯಲ್ಲಪ್ಪಣ್ಣ ಪೂಜಾರಿ, ಸಾಕಿನ ತೋಳೂರು, ಇವರಾದ ನಮ್ಮ ಕಲೆಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಸಾಧ್ಯದಿಂದ 51 ರೂಪಾಯಿ ಆಶೀರ್ವಾದ ಕೊಟ್ಟಾರ. ನಿಮ್ಮೆಲ್ಲರಿಗೆ ಎಲ್ಲರಿಗೆ ಪೂರ್ಣ ಆಗ್ತೀನಿ ಮನಸ್ತಕ್ಕದು.
ಯಪ್ಪು, ಸೂರ್ ತೊಗೊಂಬಾರ ಹೋಗಿಲಕ್ಕ ಲಾವಿದ್ರು. ಅದೇ ರೀತಿಯಾಗಿ ಸೈಪಣ್ಣಣ್ಣ ಅಬ್ಬಾಸ್ ಅಲಿ ಸಾಕಿನ ತೋಳನೂರು ಗ್ರಾಮದವರು 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬ ಆಭಾರಿಯಾಗಿದ್ದೀನಿ. ಹೆಸರೇನ್ರಿ? ಅದೇ ರೀತಿಯಾಗಿ ಸೂರಪ್ಪಣ್ಣ ಅವರು ನಾಗಪ್ಪ ಮೈಂದ್ರಿಗೆ ಸಾಕಿನ ಅದ ನಮ್ಮ ಮೈಂದ್ರಿಗೆ ಗ್ರಾಮದವರು.
ಹೌದು.
ಇವರಾದರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬ ಆಭಾರಿಯಾಗಿದ್ದೀನಿ. ಏ ತಮ್ಮ, ಚಿಲ್ಲರೆ ಕೊಡು. ಹೇಗಿಂದ ಆತನ ಆಯ್ತಾ? ತೆಗಿಬೇಡ್ರಿ ಚಾನೆಲ್, ಇನ್ನೊಂದು ಒಂದು ಬಂದತನ ನೋಡ್ರಿ. ಚಾನೆಲ್ ತೆಗಿಯತಿ ರಾಮಣ್ಣ. ಅದೇ ರೀತಿಯಾಗಿ ಭೀಮಶೇಖಕ್ಕ ಅವರು ನಾಗಪ್ಪ ತಡ್ಲಿಗೆ ಇವರಾದರೂ 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬ ಆಭಾರಿಯಾಗಿದ್ದೀನಿ. ನಾ ಕೇಳಂಗಿಲ್ಲ, ನಾ ಪಾಳೆ.
ಅದ ಬಿಡು, ಈಗ ಏನಾಗ್ತದೆ? ನಾನೇ ಕೇಳಿ. ಟ್ರ್ಯಾಕ್ಟರ್ ಬಂದೈತೆ.